ಪಟ್ಟಿದ್ದು ಸರ್, ಯತ್ನಾಳ್ನ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ.
ಹೌದು, ಇವತ್ತಾ?
ಇವತ್ತು
ನಂಗೆ ಗೊತ್ತಿಲ್ಲ, ನಾನು ಚಿಕ್ಕಮಗಳೂರು ತೋಟದಲ್ಲಿದ್ದೆ. ಏನು ವಿಚಾರಕ್ಕೆ? ಯಾಕೆ?
ಅದೇ ಸರ್, ಪಕ್ಷ ವಿರೋಧಿ ಜೊತೆಗೆ ನೋಟಿಸ್ಗೆ ಉತ್ತರ ಕೊಟ್ಟಿಲ್ಲ
ಒಬ್ಬರನ್ನೇನ ಅವರೊಬ್ಬರನ್ನೇನ ಯತ್ನಾಳವ್ರಿಗೆ ಒಬ್ಬರಿಗೆ ಗೊತ್ತಿಲ್ಲ ಏನು ಗುಜ್ಜ ಉದ್ಘಾಟನೆ ಉಚ್ಚಾಟನೆ ಸಸ್ಪೆಂಡ್ ಮಾಡಿಬಿಟ್ರು ಪಾರ್ಟಿಯಿಂದ.
ಆರು ವರ್ಷ.
ಗೊತ್ತಿಲ್ಲ ಅದು ಏನಕ್ಕೆ ಮಾಡಿದ್ರು. ಅದು ಬಿ ಜೆ ಪಿ ನೋಡ್ರಿ, ಬಿ ಜೆ ಪಿ ಒಳಗಡೆ ಆಂತರಿಕ ಜಗಳ ಭಾಳ ಇತ್ತು. ಅದರಲ್ಲಿ ಒಂದು ಹತ್ತು ಗುಂಪು, ಈ ಹತ್ತು ಗುಂಪಲ್ಲಿ ಯಾರು ಹೋಗ್ತಾರೋ ಯಾರು ಕೆಳಗಡೆ ಹೋಗ್ತಾರೋ ಯಾರು ಆ ದೇವ್ರಿಗೆ ಗೊತ್ತು. ಅವರು ತಟ್ಟೆಯಲ್ಲಿ ಹೆಗ್ಗಣ ಬಿಟ್ಟಿದ್ರೂ ಪಕ್ಕದ ತಟ್ಟೆಯಲ್ಲಿ ಏನೋ ನೊಣ ಬಿದ್ದಿದೆ ಅಂತ ಹುಡುಕುವಂತಹ ಜಾಯಮಾನ ಬಿ ಜೆ ಪಿಯವ್ರದ್ದು. ಅವ್ರದ್ದೇ ಹತ್ತು ಗುಂಪಿದೆ, ಅದೆಲ್ಲ ರಿಸಲ್ಟ್ಸ್ ಇದೇನೆ. ಇನ್ನೂ ಯಾರ್ಯಾರು ಸಸ್ಪೆಂಡ್ ಮಾಡ್ತಾರೋ ಯಾರ್ಯಾರು ನಾಚಿಕೆ ಆಗ್ತಾರೋ, ಬಿ ಜೆ ಪಿ ಒಡೆದ ಮನೆ ಕರ್ನಾಟಕದಲ್ಲಿ. ನೋಡೋಣ ಏನಾಗ್ತದೆ ಅಂತ ವಿಲ್ಸಿ.
ಜೊತೆಗೆ ಸರ್, ಬಿ ರಿಪೋರ್ಟ್ ಮೂಡಾ ಪ್ರಕರಣ ಅದು ಅದು ಕೂಡ ಮುಂದೂಡಿದೆ ಸರ್, ಮುಂದಿನ ತಿಂಗಳ ಮೂರು.
ಬಿ ರಿಪೋರ್ಟು ಏನಾಗಿದೆ ಅಂತೇಳಿ ನಿಮಗೆ ಗೊತ್ತಿದೆ. ಈಗಾಗಲೇ ಮಾನ್ಯ ಹೈಕೋರ್ಟಲ್ಲಿ ನ್ಯಾಯಮೂರ್ತಿಗಳು ಇದರಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ, ತಪ್ಪುಗಳು ನಡೆದಿಲ್ಲ ಅಂತ ಈಗಾಗಲೇ ಹೇಳಿದ್ದಾರೆ. ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಯಾವತ್ತೂ ಸಂವಿಧಾನಕ್ಕೆ ಅತ್ಯಂತ ಹೆಚ್ಚಿನ ಬೆಲೆಯನ್ನು ಕೊಡ್ತಾ ಇರುವಂಥದ್ದು ಕಾಂಗ್ರೆಸ್ ಪಕ್ಷ. ಮುಖ್ಯಮಂತ್ರಿಗಳಾದಾಗಿ ನಾವೆಲ್ಲರೂ ಕೋರ್ಟ್ ಏನು ತೀರ್ಮಾನ ಮಾಡ್ತದೆ ಆ ತೀರ್ಮಾನಕ್ಕೆ ನಾವು ಯಾವತ್ತೂ ಬದ್ಧರಾಗಿರ್ತೀವಿ.
ಸಂಬಂಧಪಟ್ಟಿದ್ದು ಸರ್, ಯತ್ನಾಳ್ನ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ.
ಹೌದು, ಇವತ್ತಾ?
ಇವತ್ತು
ನಂಗೆ ಗೊತ್ತಿಲ್ಲ, ನಾನು ಚಿಕ್ಕಮಗಳೂರು ತೋಟದಲ್ಲಿದ್ದೆ. ಏನು ವಿಚಾರಕ್ಕೆ? ಯಾಕೆ?
ಅದೇ ಸರ್, ಪಕ್ಷ ವಿರೋಧಿ ಜೊತೆಗೆ ನೋಟಿಸ್ಗೆ ಉತ್ತರ ಕೊಟ್ಟಿಲ್ಲ
ಒಬ್ಬರನ್ನೇನ ಅವರೊಬ್ಬರನ್ನೇನ ಯತ್ನಾಳವ್ರಿಗೆ ಒಬ್ಬರಿಗೆ ಗೊತ್ತಿಲ್ಲ ಏನು ಗುಜ್ಜ ಉದ್ಘಾಟನೆ ಉಚ್ಚಾಟನೆ ಸಸ್ಪೆಂಡ್ ಮಾಡಿಬಿಟ್ರು ಪಾರ್ಟಿಯಿಂದ.
ಆರು ವರ್ಷ.
ಗೊತ್ತಿಲ್ಲ ಅದು ಏನಕ್ಕೆ ಮಾಡಿದ್ರು. ಅದು ಬಿ ಜೆ ಪಿ ನೋಡ್ರಿ, ಬಿ ಜೆ ಪಿ ಒಳಗಡೆ ಆಂತರಿಕ ಜಗಳ ಭಾಳ ಇತ್ತು. ಅದರಲ್ಲಿ ಒಂದು ಹತ್ತು ಗುಂಪು, ಈ ಹತ್ತು ಗುಂಪಲ್ಲಿ ಯಾರು ಹೋಗ್ತಾರೋ ಯಾರು ಕೆಳಗಡೆ ಹೋಗ್ತಾರೋ ಯಾರು ಆ ದೇವ್ರಿಗೆ ಗೊತ್ತು. ಅವರು ತಟ್ಟೆಯಲ್ಲಿ ಹೆಗ್ಗಣ ಬಿಟ್ಟಿದ್ರೂ ಪಕ್ಕದ ತಟ್ಟೆಯಲ್ಲಿ ಏನೋ ನೊಣ ಬಿದ್ದಿದೆ ಅಂತ ಹುಡುಕುವಂತಹ ಜಾಯಮಾನ ಬಿ ಜೆ ಪಿಯವ್ರದ್ದು. ಅವ್ರದ್ದೇ ಹತ್ತು ಗುಂಪಿದೆ, ಅದೆಲ್ಲ ರಿಸಲ್ಟ್ಸ್ ಇದೇನೆ. ಇನ್ನೂ ಯಾರ್ಯಾರು ಸಸ್ಪೆಂಡ್ ಮಾಡ್ತಾರೋ ಯಾರ್ಯಾರು ನಾಚಿಕೆ ಆಗ್ತಾರೋ, ಬಿ ಜೆ ಪಿ ಒಡೆದ ಮನೆ ಕರ್ನಾಟಕದಲ್ಲಿ. ನೋಡೋಣ ಏನಾಗ್ತದೆ ಅಂತ ವಿಲ್ಸಿ.
ಜೊತೆಗೆ ಸರ್, ಬಿ ರಿಪೋರ್ಟ್ ಮೂಡಾ ಪ್ರಕರಣ ಅದು ಅದು ಕೂಡ ಮುಂದೂಡಿದೆ ಸರ್, ಮುಂದಿನ ತಿಂಗಳ ಮೂರು.
ಬಿ ರಿಪೋರ್ಟು ಏನಾಗಿದೆ ಅಂತೇಳಿ ನಿಮಗೆ ಗೊತ್ತಿದೆ. ಈಗಾಗಲೇ ಮಾನ್ಯ ಹೈಕೋರ್ಟಲ್ಲಿ ನ್ಯಾಯಮೂರ್ತಿಗಳು ಇದರಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ, ತಪ್ಪುಗಳು ನಡೆದಿಲ್ಲ ಅಂತ ಈಗಾಗಲೇ ಹೇಳಿದ್ದಾರೆ. ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಯಾವತ್ತೂ ಸಂವಿಧಾನಕ್ಕೆ ಅತ್ಯಂತ ಹೆಚ್ಚಿನ ಬೆಲೆಯನ್ನು ಕೊಡ್ತಾ ಇರುವಂಥದ್ದು ಕಾಂಗ್ರೆಸ್ ಪಕ್ಷ. ಮುಖ್ಯಮಂತ್ರಿಗಳಾದಾಗಿ ನಾವೆಲ್ಲರೂ ಕೋರ್ಟ್ ಏನು ತೀರ್ಮಾನ ಮಾಡ್ತದೆ ಆ ತೀರ್ಮಾನಕ್ಕೆ ನಾವು ಯಾವತ್ತೂ ಬದ್ಧರಾಗಿರ್ತೀವಿ.